ಆದಮೇಲೆ ನಾನು ಯಾವತ್ತೂ I was like ನನಗೆ ಆ್ಯಕ್ಟಿಂಗು ಅದಕ್ಕೂ ಅಷ್ಟೊಂದು ಸಂಬಂಧನೇ ಇಲ್ಲ ಅಂತ ಅಂದ್ಕೊಂಡಿದ್ದೆ. But I want to be an anchor, host ಆಗಬೇಕು ಅಂತಿದ್ದೆ.
hmm
ಮಂಗಳೂರಿನಲ್ಲಿ ಒಂದು ಲೋಕಲ್ ಚಾನಲಲ್ಲಿ I started my career as host.
ಹ್ಮ್
ಶುಭಾಶಯ ಅಂತೇಳಿ ಮಾರ್ನಿಂಗ್ ಶೋ ಮಾಡ್ತಾ ಇದ್ದೆ. ಹಾಯ್, ಗುಡ್ ಮಾರ್ನಿಂಗ್, ಯಾವ ಸಾಂಗ್ ಕೇಳ್ತೀರಾ ಅಂತಂದ್ಬಿಟ್ಟು.
<laughs>
ಅದಾದ್ಮೇಲೆ ಅಣ್ಣನ ಮೂವಿ ಬಂತು. ಅದೇ ಟೀಮು ನನ್ನ ನೋಡಿಬಿಟ್ಟು ಫೇಸ್ಬುಕ್ಕಲ್ಲಿ ಇಷ್ಟಪಟ್ಟು they call me for the audition.
ಹ್ಮ್. ಯಾ.
So ಅಲ್ಲಿ ಓಕೆ ಆಗಿತ್ತು.
ನೀವು ನಿಮ್ಮ ಅಣ್ಣನ ಒಂಥರ ಹಾದಿನ ಫಾಲೋ ಮಾಡಿದ್ರಿ, ಒಂಥರ ಅವರು ಸಿನಿಮಾದಲ್ಲಿ ವರ್ಕ್ ಮಾಡಕ್ ಶುರು ಮಾಡಿದ್ರು, ಆಮೇಲೆ ನಿಮ್ಮನ್ನು ಅವರು ಅಬ್ಸರ್ವ್ ಮಾಡಿ ನಿಮಗೂ ಆಫರ್ಸ್ ಬರಕ್ ಸ್ಟಾರ್ಟ್ ಆಯ್ತು. ಮನೇಲಿ ಏನ್ ಹೇಳಿದ್ರು ಆಗ, ಇಬ್ರು ಒಂದೇ ಇಂಡಸ್ಟ್ರಿಗೆ ಹೋಗ್ತಾ ಇದ್ದೀರಾ ಕೆಲಸ ಮಾಡೋದಕ್ಕೆ ಅಂದಾಗ?
No, they are very proud ತುಂಬ.
ಯಾ.
ಅಂದರೆ ಅಪ್ಪ ಅಮ್ಮ, ನಾನು ಯಾವಾಗಲೂ ಹೇಳ್ತೀನಿ, ನಾನು ಇಲ್ಲಿವರೆಗೆ ಬಂದಿದ್ದೀನಿ ಅಂತಂದರೆ I guess that's a reason. Like ಅವ್ರಿಗೆ ಅಷ್ಟು ನಂಬಿಕೆ ಇತ್ತು ನನ್ನ ಮೇಲಾಗಲಿ ಅಣ್ಣನ ಮೇಲಾಗಲಿ. ಒಂದು ಹುಡುಗಿನ ಬೆಂಗಳೂರಿಗೆ ಕಳ್ಸಿದ್ದಾರೆ ಅಂತಂದರೆ I am damn sure ತುಂಬಾ ನಂಬಿಕೆ ಇಟ್ಟು ಕಳ್ಸಿದ್ದಾರೆ ಅಂತ ಹೇಳಿ.
hmm.
The reason I started with serial was ನಂಗೆ ಸೀರಿಯಲ್ ನಂಗೆ ನೋಡೋದು ಇಷ್ಟ ಇರಲಿಲ್ಲ, ನಂಗೆ ಮಾಡೋದು ಇಷ್ಟ ಇರಲಿಲ್ಲ. ಆದರೆ ತುಳು ಮೂವೀಸ್ ಹೆಂಗೆ ಅಂತಂದರೆ it's only for Mangalore ಅಥವಾ ಒಂದು ಮುಂಬೈ ಅಥವಾ ದುಬೈ ಬೆಲ್ಟ್ ಮಾತ್ರ ಅದು.
ಹ್ಮ್.
ನನ್ನ ಫ್ರೆಂಡ್ಸ್ ಎಲ್ಲ ಸಾಗರದವ್ರು ಆಗಿರೋದ್ರಿಂದ ಅಥವಾ ಫ್ಯಾಮಿಲಿಯವರೆಲ್ಲ ಬೇರೆ ಬೇರೆ ಕಡೆ ಇದ್ದಿದ್ದರಿಂದ ಲೈಕ್ ಇನ್ನೊಂದು ದಿನ ನೋಡಬೇಕು ಅಂತ ಅನ್ಸುತ್ತೆ, why can't you do a serial ಅಂತ ಹೇಳಿ.
ಹ್ಮ್.
ಸೊ ಆವಾಗ ಸೀರಿಯಲಿಗೆ ನಾನು ಲೈಕ್ ಓಕೆ ಸರಿ ಓಕೆ ಮಾಡೋಣ ಅಂತ ಹೇಳಿ ಆಡಿಷನ್ ಕೊಟ್ಟು ಅಗೇನ್ ಗಟ್ಟಿ ಮೇಳ.
ಯಾ. <laughs> ಮನೇಲಿ ನೀವಿಬ್ರು ಅಣ್ಣ ತಂಗಿರು, ಇನ್ ಒಂದೇ ಇಂಡಸ್ಟ್ರಿ ಸಿನಿಮಾ ಬಗ್ಗೆ ಇರೋದ್ರಿಂದ ನಿಮ್ಮ ಮಧ್ಯೆ ಏನ್ ಚರ್ಚೆಗಳು ನಡೆಯುತ್ತೆ? ಮಾತುಕತೆ ಇರ್ಬೋದು, ಡಿಸ್ಕಷನ್ಸ್ ಇರ್ಬೋದು.
ಹೆಚ್ಚಾಗಿ ಫ್ಯಾಮಿಲಿ ಆ್ಯಂಡ್ ಫಿನಾನ್ಸ್ ಬಗ್ಗೆ ತುಂಬ ಮಾತಾಡ್ತೀವಿ ನಾವು.
ಹಾ.
ಫ್ಯಾಮಿಲಿ ಅನ್ನೋಕ್ಕಿಂತ ಫಿನಾನ್ಸ್ ಬಗ್ಗೆ ತುಂಬ ಮಾತಾಡ್ತೀವಿ. ಅಣ್ಣ ಮತ್ತು ನಾನು ಹೇಗೆ ಅಂತಂದರೆ, ಟಚ್ ವುಡ್, ಅವ್ರು ನನಗೇನು ಹೇಳಬೇಕು ಅಂತಿಲ್ಲ ಅಥವಾ ನಾನೇನು ಅವ್ರಿಗೇನು ಹೇಳಬೇಕು ಅಂತಿಲ್ಲ. ಅದೊಂದು ಒಂದು ಕಣ್ಣು ನೋಟದಲ್ಲೇ ಹಾಂ ಸರಿ ಓಕೆ ಡನ್ ಆಗತ್ತೆ ಅಂತೇಳಿ. ಸೊ ನಾನೇನಾದ್ರು ಮನೆಗೆ ಹೋದೆ ಅಂತಂದರೆ ಲೈಕ್ ಪಾರು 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 ಅಂತಿರ್ತಾರೆ. ಅವರಿಗೆ ನನ್ನ ಮನೆಗೂ ಒಂಥರ ಖುಷಿ, ಲೈಕ್ ಓಕೆ ಸಾರ್ಟೆಡ್ ಥರ ಅವರಿಗೆ ಫೀಲಿಂಗು. ಆ್ಯಂಡ್ ಮಾತುಕತೆ ಬಂದ್ಬಿಟ್ಟು ಯಾವ ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ, ಯಾವ ಗಾಸಿಪ್ಪು, ಎಲ್ಲಿ ಏನು ನಡೀತಿದೆ, ಅಲ್ಲೇನಾಗ್ತಿದೆ, ಇಲ್ಲೇನಾಗ್ತಾ ಇದೆ, ಯಾಕೆ ಹಿಂಗಾಯಿತು, ಯಾಕೆ ಈ ಮೂವಿ ಅಂದರೆ ಅವ್ರದ್ದು ಕರಿಯರ್ ವಿಷಯದಲ್ಲಿ ಯಾಕೆ ಈ ಮೂವಿ ನೀವು ಮಾಡ್ತಾ ಇಲ್ಲ. So even if in case it gets any movie calls ಅಥವಾ ಏನಾದರೂ ಒಂದು ಕಾಲ್ ಬಂದು ರಪ್ಪ ಕಾಲ್ ಬರುತ್ತೆ, ಪಾರು ಇದು ಹಿಂಗೆ ಬಂದಿದೆ, ಏನು ಮಾಡ್ಲಾ ನಾನು, ಹಿಂಗೆ ಹಿಂಗಿದೆ, ಏನಾಯ್ತು, ಏನು ಹೇಳ್ತೀಯಾ ನೀನು ಅಂತ. ಲೈಕ್ ಸರಿ ಅಣ್ಣ, ನಿಮಗೆ ಹೇಗೆ ತೋಚುತ್ತೋ ಹಾಗೆ ಮಾಡಿ. ನನಗೂ ಅಷ್ಟೇ, ನಾನು ಏನೇ ಬಂದ್ರು ಫಸ್ಟ್ ಕಾಲ್ ಅವ್ರಿಗೇನೆ ಹೋಗೋದು, ಅಣ್ಣ ಹಿಂಗೆ ಹಿಂಗೆ ಬಂದಿದೆ, ಹಿಂಗೆ ಹಿಂಗೆ ಆಗಿದೆ, ಹಿಂಗೆ ಹಿಂಗೆ, ಸರಿ ಓಕೆ ಮಾಡು ಅಂತ. So we talk a lot, but we stay silent also a lot. ಆದರೆ ಅದೆಲ್ಲ ಅರ್ಥ ಆಗತ್ತೆ ಥರ.
Yeah, and it's nice to have a person like that. ಅಂದ್ರೆ ಫಸ್ಟ್ ಫೋನ್ ಕಾಲ್ ನಾವು ಒಬ್ರಿಗೆ ಆರಾಮಾಗಿ ಮಾಡಿ ಹೇಳ್ಬೋದು.
ಶ್ಯೂರ್, ಹ್ಞೂ ಹೌದು, ಆ್ಯಕ್ಚುಲಿ ಹೌದು. ಯಾಕಂತಂದರೆ ಈ ಇಂಡಸ್ಟ್ರಿಯಲ್ಲಿ ಆಗಿದ್ರೆ, ಯಾವುದೇ ಒಂದು ಇಂಡಸ್ಟ್ರಿಯಲ್ಲಿ ಆಗಲಿ, when we are not staying together or staying together, ಆ ಒಂದು ಪರ್ಸನ್ ನಿಮ್ಮೊಂದು ಸೈಲೆನ್ಸಿಂದ ಅರ್ಥ ಮಾಡ್ಕೊಳ್ತಾರೆ ಅಥವಾ ಒಂದು ಕನ್ಸರ್ನಿಂದ ಅರ್ಥ ಮಾಡ್ಕೊಳ್ತಾರೆ ಅಥವಾ ನಿಮ್ಗೆ ಏನು ಆಗ್ತದೆ ಅವ್ರಿಗೆ ಗೊತ್ತಾಗತ್ತೆ ಅಂತಂದರೆ it's very nice. ಯಾಕಂತಂದರೆ ಸ್ಪೆಷಲಿ ಇಲ್ಲಿ ನಾವೊಂದು you might be knowing, ಇವಾಗ ನಾವು ಒಂಚೂರು ಡೀಪ್ ಡ್ರೆಸ್ ಹಾಕಿದ್ರು ಅಥವಾ ಒಂಚೂರು ಎಲ್ಲಾದರೂ ಸೊಂಟ ಕಾಣೋದು ಡ್ರೆಸ್ ಹಾಕಿದ್ರು I get trolled very badly.
ಹ್ಮ್ ಹ್ಮ್
ಅದು ಗೊತ್ತಿರೋ ವಿಷಯ. ಯಾಕಂದರೆ ಆದ್ಯ ಅಂದರೆ it's a very typical ಒಳ್ಳೆ ಹುಡುಗಿ ಅಥವಾ ಮನೆ ಮಗಳು ಥರ.
Yeah. Hmm.
ಸೊ ನಾನು ನನ್ನ ರೀತಿಯಲ್ಲಿ ಡ್ರೆಸ್ ಮಾಡ್ಕೊಳಕ್ಕೆ ಆ್ಯಕ್ಚುಲಿ ಚಾನ್ಸ್ ಇಲ್ಲ. ಆ ಥರ ಎಲ್ಲ ಮಾಡಿದಾಗ ನಾನು ಟ್ರಾಲ್ ಆದಾಗ ಅಣ್ಣ is a first person to have my back.
Yeah.
He's like, "It's okay, ನೋಡು ಇದೇನು ಮಾಡ್ತೀಯ ಅಂತ ನೋಡು ಅಣ್ಣ, ಅದು ಆಲ್ರೆಡಿ ನೋಡಾಗಿದೆ, ರಿಪೋರ್ಟ್ ಮಾಡಿದ್ರು ಏನೂ ಆಗ್ತಾಯಿಲ್ಲ ಸರಿ, it's okay, don't worry, ನಾನಿದ್ದೀನಿ."
Yeah.
ಅಥವಾ ನಂದು ಏನೇ ಒಂದು ಯೂಟ್ಯೂಬಲ್ಲಿ ಬಂತು ಅಂದ್ರೂ ಏನಾದರೂ ಬೇಡ ಆಗಿತ್ತು, he's like, "Chill, I am there" ಅಂತ.
Yeah.
So ಆ ಥರ he's been my backbone.